ನಮಸ್ಕಾರ ಎಲ್ಲರಿಗೂ, welcome back. ನಾನು ಮಂಜು, ನೀವು ನೋಡ್ತಿದ್ರಿ Manju stories. ಫ್ರೆಂಡ್ಸ್, ನಮ್ಮ RCB ತಂಡದ ಮಾಜಿ ಆಟಗಾರ ab de Villiers ಅವರು ಈಗ ಒಂದು ಹೊಸ ದಾಖಲೆಯನ್ನು ಮಾಡಿದ್ದಾರೆ, ಒಂದು ಚರಿತ್ರೆಯನ್ನು ಸೃಷ್ಟಿಸಿದ್ದಾರೆ ಅಂತ ಹೇಳ್ಬೋದು. ಹಾಗಾದರೆ abd ಅವರು ಮಾಡಿರುವ ದಾಖಲೆ ಏನು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ನಲ್ಲೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಫ್ರೆಂಡ್ಸ್, ab de Villiers ಅವರು ನಮ್ಮ RCB ತಂಡಕ್ಕೆ ತುಂಬ ತುಂಬ ಪರಿಚಯ ಅಂತ ಹೇಳ್ಬೋದು. ಯಾಕೆಂದರೆ ಸತತವಾಗಿ ಹತ್ತು ವರ್ಷಗಳ ಕಾಲ ನಮ್ಮ RCB ತಂಡದಲ್ಲೇ ಆಡಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ RCB ತಂಡದ ಒಂದು ಮುತ್ತು ರತ್ನ ಅಂತ ಹೇಳ್ಬೋದು. ಯಾಕೆಂದರೆ ನಮ್ಮ RCB ತಂಡದಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ಬ್ಯಾಟಿಂಗ್ನಲ್ಲಿ ಇವರು ಹೆಸರು ಮಾಡಿದ್ರು. ab de Villiers ಅವರು ಯಾವ ಮ್ಯಾಚ್ ಆಡ್ತಾರೆ, ಆ ಮ್ಯಾಚ್ ನಮ್ಮ RCB ತಂಡ ಆಲ್ಮೋಸ್ಟ್ ಆಲ್ ಗೆದ್ದಿದೆ ಅಂತ ಹೇಳ್ಬೋದು. ಅದೇ ರೀತಿ ಈಗ South Africa T twenty league, ಅಂದರೆ ಈಗ ಸೀನಿಯರ್ಸ್ಗಳ ಟಿ ಟ್ವೆಂಟಿ ಲೀಗ್ ನಡೀತಾ ಇದೆ. ಅದರಲ್ಲಿ ಇವರು ab de Villiers ಅವರು ಕೇವಲ ಇಪ್ಪತ್ತೆಂಟು ಬಾಲ್ಗಳಲ್ಲಿ ಹಂಡ್ರೆಡನ್ನು ಬಾರಿಸಿದ್ದಾರೆ. ಅದು ಕೂಡ ಈ ವಯಸ್ಸಿನಲ್ಲಿ ಅಂತ ಹೇಳ್ಬೋದು. ಅವರಿಗೆ ಈಗ ಸುಮಾರು ಒಂದು ನಲವತ್ತೆಂಟು ನಲವತ್ತ ಆರು ವಯಸ್ಸುಗಳು ಇರಬಹುದು. ಆ ವಯಸ್ಸಿನಲ್ಲಿ ಈಗ ಅವರು ಸಿಕ್ಸರ್ ಮೇಲೆ ಸಿಕ್ಸರ್ಗಳನ್ನು ಬಾರಿಸಿ ಕೇವಲ ಇಪ್ಪತ್ತೆಂಟು ಬಾಲ್ಗಳಲ್ಲಿ ಹಂಡ್ರೆಡನ್ನು ಬಾರಿಸಿದ್ದಾರೆ. ಇದು ಯಂಗ್ಸ್ಟರ್ಗಳಿಗೆ ಒಂದು ವಿಸ್ಮಯ ಅಂತ ಹೇಳ್ಬೋದು. ಅವರು ಕೂಡ ಯಾವ ರೀತಿ ಆಡಬೇಕು ಅಂತ ಇಲ್ಲಿ ab de Villiers ಅವರು ತೋರಿಸಿಕೊಡ್ತಾ ಇದ್ದಾರೆ. ಅವರ ಸ್ಟ್ರಾಟಜಿಯನ್ನು ಉಪಯೋಗಿಸಿ ಆಡಿದರೆ ಎಲ್ಲ ಯಂಗ್ಸ್ಟರ್ಗಳು ಕೂಡ ಒಂದು ಸಲಹೆ ನೀಡಿದಂಗೆ ಆಗುತ್ತದೆ ಅಂತ ಹೇಳ್ಬೋದು. ಇನ್ನು ಫ್ರೆಂಡ್ಸ್, ab de Villiers ಅವರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇನ್ನು ನಿಮಗೆ ಇದೇ ರೀತಿ ಕ್ರಿಕೆಟ್ ಮತ್ತು ಕಬಡ್ಡಿ ಬಗ್ಗೆ ವಿಡಿಯೋಸ್ ಬೇಕಾದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.